ಸೊ Dhanya Bhumi YouTube ಚಾನಲ್ಗೆ ಸ್ವಾಗತ. ಸೊ ಇದು ಸಂಡೇ ಮಾರ್ನಿಂಗ್ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಸಂಡೇ ಮಾರ್ನಿಂಗಲ್ಲಿ ನಾನು ಮಾಡಿದ್ದು ಚಪಾತಿ ಮತ್ತು capsicumದು ಪಲ್ಯ ಮಾಡಿದೆ. ಅಂದರೆ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಅಂತ ಹೇಳ್ಬಿಟ್ಟು ಕರಿತೀವಿ. ಸೊ ಇದನ್ನ ಮಾಡಲಿಕ್ಕೆ ಏನೇನು ಬೇಕು, ಇದನ್ನ ಫಿಲ್ಲಿಂಗ್ ಮಾಡಿಬಿಟ್ಟು ನಾನು ಮಾಡ್ತಿರೋದು ಅಂತ ಹೇಳ್ಬಿಟ್ಟು ತೋರಿಸ್ತಿದ್ದೀನಿ ಇದರಲ್ಲಿ. ಸೊ ಇದಕ್ಕೆ ನಾನು coriander, onion, garlic, green chilli, coconut pieces, curry leaves, ಅಂದರೆ ಆಲ್ಮೋಸ್ಟ್ ಆಲ್ ಈ ಎಲ್ಲ ರೀತಿಯಾದಂಥ ಸಾಮಾನನ್ನು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು, ಇದು ಮಿಕ್ಸಿ ಮಾಡ್ಕೊಂಡಿರೋದನ್ನು ಫಿಲ್ಲಿಂಗ್ನ ನಾನು ನಾಲ್ಕು ಭಾಗ ಕಟ್ ಮಾಡಿರೋವಂಥ ದೊಣ್ಣೆ ಮೆಣಸಿನ್ಕಾಯಿನಲ್ಲಿ ಫಿಲ್ ಮಾಡ್ತಾಯಿದ್ದೀನಿ. ಇದನ್ನ ಚೆನ್ನಾಗಿ ಫಿಲ್ ಮಾಡಿ ಒಂದು ಹತ್ತು ನಿಮಿಷ ಇಡಬೇಕು ನಾವು ಅದನ್ನ. ಒಂದೊಂದು ಕೂಡ ನೀಟಾಗಿ ನಾಲ್ಕು ಭಾಗಕ್ಕೂ ಕೂಡ ಚೆನ್ನಾಗಿ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿರುವಂಥದ್ದು ಫಿಲ್ ಮಾಡಬೇಕು. ಫಿಲ್ ಮಾಡಿದ್ಮೇಲೆ ತವಾದಲ್ಲಿ ಎಣ್ಣೆನ ಇಟ್ಕೊಂಡ್ಬಿಟ್ಟು ಸ್ವಲ್ಪ ನಾರ್ಮಲ್ ಪಲ್ಯಗೆ ಏನು ಯೂಸ್ ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಎಣ್ಣೆನ ಹಾಕ್ಬಿಟ್ಟು ಪೂರ್ತಿ ಏನು ಫಿಲ್ ಮಾಡಿ ಇಟ್ಕೊಂಡಿರ್ತೀವಲ್ಲ ದೊಣ್ಣೆ ಮೆಣಸಿನ್ಕಾಯಿನ ಅದನ್ನ ಎಣ್ಣೆಯಲ್ಲಿ ಸ್ವಲ್ಪ ನಿಧಾನಕ್ಕೆ ಎಣ್ಣೆಯಲ್ಲೇ ಬೇಯಿಸ್ಬೇಕು. ಅದಾದಮೇಲೆ ಉಳಿದಿರುವಂಥ ಮಿಕ್ಸಿ ಮಾಡ್ಕೊಂಡಿರುವಂಥದ್ದು ಏನಿದೆಯಲ್ಲ ಅದನ್ನ ಸ್ವಲ್ಪ ನೀರು ಹಾಕಬೇಕು. ತೆಳುವಾಗಿ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ನಾವು ಮಾಡ್ಕೊಂಡಿದ್ದೀವಿ. ನೀರು ಹಾಕಿಬಿಟ್ಟು ಆಮೇಲೆ ನಾನು ಅದಕ್ಕೆ ಹಾಕ್ತಿರುವಂಥದ್ದು ಮನೆಯಲ್ಲಿ ಮಾಡಿರುವಂಥ ಮಸಾಲ. ಇದು ಮಸಾಲಾನ ವೀಡಿಯೋ ಮಾಡಬೇಕಂದ್ರೆ ತುಂಬ ದಿನದಿಂದ ಅನ್ಕೋತಾ ಇದ್ದೀನಿ, ಹೋಮ್ ಮೇಡ್ ಮಸಾಲಾನ ಆಗ್ತಾಯಿಲ್ಲ ನನಗೆ. ಸೊ ನಾನು ನೆಕ್ಸ್ಟು ಅಥವಾ ಅದರ ನೆಕ್ಸ್ಟ್ ವೀಕಲ್ಲಿ ಇದರದ್ದು ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಅದಾದ ತಕ್ಷಣ ನಾನು ಮಾಡ್ಕೊಂಡಿದ್ದು ಚಪಾತಿ. ಅದೆಲ್ಲನೂ ಕೂಡ ಮಸಾಲ ಎಲ್ಲ ಹಾಕಿದ್ದಾಯಿತು, ಅದು ಬೇಯಕ್ಬಿಟ್ಟು. ಚಪಾತಿಗೆ ನಾನು ಪದರಿನ ಚಪಾತಿ ಅಂತ ಹೇಳಿ ಮಾಡ್ತಾರೆ, ಅದನ್ನ ಸಣ್ಣ ಸಣ್ಣದಾಗಿ ಉಳ್ಳೆ ಮಾಡಿಟ್ಕೊಂಡು ಫಸ್ಟಿಗೆ ಸ್ವಲ್ಪ ಸ್ವಲ್ಪ ಲಟ್ಟಿಸಿ ಅದ್ರ ಮಧ್ಯೆ ತುಪ್ಪನಾದರೂ ಹಾಕ್ಬೋದು, ಎಣ್ಣೆನಾದರೂ ಹಾಕ್ಬೋದು. ನಮ್ಮ ಮನೆಯವ್ರಿಗೆ ತುಪ್ಪ ಹಾಕೋದು ಇಷ್ಟ ಅಂತ ಹೇಳಿಬಿಟ್ಟು ನಾನು ತುಪ್ಪ ಹಾಕಿ ಅದನ್ನ ಲಟ್ಟಿಸ್ಬಿಟ್ಟು ಮಾಡ್ತಿರೋದು ಇದರಲ್ಲಿ. ಇದೆಲ್ಲನೂ ಕೂಡ ನೀಟಾಗಿ ಲಟ್ಟಿಸ್ದೆ, ಜಾಸ್ತಿ ಪ್ರೆಷರೈಸ್ ಮಾಡಿನೂ ಲಟ್ಸೋಂಗಿಲ್ಲ, ನಿಧಾನಕ್ಕೆ ಮೇಲ್ಮೇಲ್ಗಡೆನೇ ಲಟ್ಟಿಸ್ತಾ ಹೋಗಬೇಕು. ನಾರ್ಮಲ್ ಚಪಾತಿ ಹೇಗೆ ಮಾಡ್ತೀವಲ್ಲ ಅದೇ ರೀತಿ ಮಾಡೋದು. ಈಗ ನನ್ನ ಪಲ್ಯ ಕೂಡ ಆಗಿದೆ, ಪಲ್ಯ ಪೂರ್ತಿಯಾಗಿ ಬೆಂದಿದೆ. ಸೊ ನೆಕ್ಸ್ಟು ಈ ರೀತಿಯಾಗಿ ಉಬ್ಬಿ ಬರುತ್ತೆ ಚಪಾತಿ. ಈ ಥರದ್ದೆಲ್ಲನೂ ಕೂಡ ನಾನು ಚಪಾತಿ ಬೇಯಿಸ್ಕೊಂಡಿದ್ದೀನಿ. ಈ ಚಪಾತಿ ಎಲ್ಲ ಬೇಯಿಸ್ಕೊಂಡಾದ್ಮೇಲೆ ಚಪಾತಿನ ಕೆಳಗಡೆ ತೆಗೆದ್ಮೇಲೆ ಚಪಾತಿ ತೆಗೆದ್ಮೇಲೆ ನೆಕ್ಸ್ಟು ನಾನು ಪದ್ರು, ಸೊ ಅದನ್ನ ಸ್ವಲ್ಪ ಬಿಸಿ ಹಿಟ್ಟಲ್ಲೇ ಈ ರೀತಿಯಾಗಿ ಪದ್ರೆಲ್ಲ ಉಚ್ಚುತ್ತೆ. ಈ ರೀತಿಯಾಗಿ ಪದ್ರು ಉಚ್ಚಿದ್ರೆ ಒಂದು ಒಂದೇ ಚಪಾತಿ ಮಾಡೋ ಪ್ಲೇಸಲ್ಲಿ ನಾವು ಎರಡು ಚಪಾತಿನ ಮಾಡ್ಬೋದು. ತುಂಬ ಅರ್ಜೆಂಟಲ್ಲಿ ಟೈಮು ಕೂಡ ಸೇವ್ ಆಗುತ್ತೆ. ಇದಾದಮೇಲೆ ನಾವು ಅವತ್ತೇ ಸಂಡೇನೂ ಕೂಡ ಗೋಲ್ಡ್ ಶಾಪಿ ಶಾಪಿಗೆ ಅಂಥೇಳಿ ವಿಸಿಟ್ ಮಾಡಿದ್ವಿ. ಅಲ್ಲಿ ಯಾವ್ಯಾವ ರೀತಿಯಾದಂಥ ಓಲೆಗಳಿತ್ತು ಅದರದ್ದೆಲ್ಲ ಗ್ರಾಮ್ಸ್ ಮತ್ತು ಅಪ್ರಾಕ್ಸಿಮೇಟ್ ಅಮೌಂಟ್ ಕೂಡ ಹಾಕಿದ್ದೀನಿ. ಇದು ಮೊದಲನೇದು ಮೂರು ಗ್ರಾಮ್ ಇದೆ, ಇದು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ. ನೆಕ್ಸ್ಟು ಬಂದುಬಿಟ್ಟು ಇದೊಂದು ಡಿಫ್ರೆಂಟ್ ಆಗಿದೆ, ನಡು ಲಕ್ಷ್ಮಿ ಥರದ್ದು ಇತ್ತು, ಕಾಸಿನ ಥರ. ಸೊ ಇದು ಆಲ್ಮೋಸ್ಟ್ ನಿಯರ್ಲಿ ಐದು ಗ್ರಾಮ್ ಇದೆ. ಇದು ಅಪ್ರಾಕ್ಸಿಮೇಟ್ ಅಮೌಂಟ್ ಬಂದುಬಿಟ್ಟು ಮೂವತ್ತೈದರಿಂದ ಮೂವತ್ತಾರು ಸಾವಿರ ಅಂತ ಹೇಳಿದರು.
ಸೊ ನೆಕ್ಸ್ಟು ಇದು ಡಿಫ್ರೆಂಟ್ ಆಗಿತ್ತು, ಆ್ಯಂಟಿಕ್ ಪೀಸ್ ಥರ ಇದೆ. ಇದು ನಾಲ್ಕೂವರೆ ಗ್ರಾಮ್ ಇದೆ. ನಡುವೆ ಕೆಂಪದಾದಂಥ ಹರಳು ಬಂದಿದೆ. ಹಾಕ್ಕೊಂಡಾಗ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದರದ್ದು ಅಪ್ರಾಕ್ಸಿಮೇಟ್ ಅಮೌಂಟ್ ಬಂದುಬಿಟ್ಟು ಥರ್ಟಿ ಒನ್ ಥೌಸಂಡ್ ಸಮಥಿಂಗ್ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಇದು ಕೂಡ ಆ್ಯಂಟಿಕ್ಕು, ಸ್ವಲ್ಪ ಫ್ಲವರ್ ಥರ ಬರುತ್ತೆ ಇದು. ಸೊ ಇದರ ಅಪ್ರಾಕ್ಸಿಮೇಟ್ ವೇಟ್ ಬಂದುಬಿಟ್ಟು ನಾಲ್ಕು ಗ್ರಾಮು ಒನ್ ಮಿಲಿ ಇದೆ. ಸೊ ಇದ್ರದ್ದು ಅಮೌಂಟ್ ಬಂದುಬಿಟ್ಟು ಒಂದು ಇಪ್ಪತ್ತೆಂಟೂವರೆ ಸಾವಿರ ತನಕನೂ ಕೂಡ ಅಪ್ರಾಕ್ಸಿಮೇಟ್ಲಿ ಹೇಳಿದ್ರು ಅವರು. ಸೊ ಇದಾದಮೇಲೆ ಇದೆಲ್ಲನೂ ಕೂಡ ಲೈಟ್ ವೇಟಲ್ಲಿದೆ. ಇದು ನಾಲ್ಕು ಗ್ರಾಮ್ ಒಳಗಡೆನೇ ಇದೆ. ಸೊ ಇದು ಮೂರು ಗ್ರಾಮು ಎರಡು ಮಿಲಿ ತನಕ ಇದೆ. ಇದರದ್ದು ಕೂಡ ಅಪ್ರಾಕ್ಸಿಮೇಟ್ ಅಮೌಂಟು ಇಪ್ಪತ್ತ್ಮೂರುವರೆಯಿಂದ ಮೂವತ್ತು ಇಪ್ಪತ್ತ್ಮೂರುವರೆ ಸಾವಿರ ಅಂತ ಹೇಳ್ಬಿಟ್ಟು. ಇದು ಕೂಡ same design but different stone ಇದೆ ನಡು ಗ್ರೀನ್ ಕಲರ್ದು, ಚೆನ್ನಾಗಿತ್ತು ಮಾತ್ರ. ಇದು ಮೂರು ಗ್ರಾಮು ಮೂರು ಮಿಲಿ ಇದೆ. ಸೊ ಇದು ಕೂಡ ಅಪ್ರಾಕ್ಸಿಮೇಟ್ ಅಮೌಂಟ್ ಒಂದು ಇಪ್ಪತ್ತೈದು ಸಾವಿರ ತನಕನೂ ಕೂಡ ಅಂತ ಹೇಳಿದ್ರು. ಸೊ ಇದಾದಮೇಲೆ ನೆಕ್ಸ್ಟ್ ನೋಡಿದ್ದು, ಇದು ಹಳೆ ಕಾಲದಲ್ಲಿ ತುಂಬ ಯೂಸ್ ಮಾಡ್ತಾಯಿದ್ರು ನಾರ್ತ್ ಕರ್ನಾಟಕದಲ್ಲಿ, ಅದೇ ಥರದ್ದಿದ್ದು. ಇದು ಮೂರು ಮೂರು ಗ್ರಾಮು ಎಂಟು ಮಿಲಿ ಇದೆ. ಇದು approximate amount nearly thirty thousand ತನಕ ಆಗುತ್ತೆ. ಸೊ ಇದಾದಮೇಲೆ ನೆಕ್ಸ್ಟು ನನಗೆ ತುಂಬ ಲೈಕ್ ಆಗಿದ್ದು ಅಂತ ಅಂದರೆ ಇದು ಡಿಸೈನು. ಇದು ಆಲ್ಮೋಸ್ಟ್ ಒಂದು ನಾಲ್ಕೂವರೆ ಗ್ರಾಮ್ ತನಕನೂ ಕೂಡ ಇದೆ. ಸೊ ಇದ್ರದ್ದು approximate amount nearly thirty four thousand near ಇದೆ ಇದು ಕೂಡ. ನೆಕ್ಸ್ಟು ಇದರಲ್ಲೇ ಇದು ಕೂಡ ತ್ರೀ ಪಾಯಿಂಟ್ ಸೆವೆನ್ ಗ್ರಾಮ್ ಇದೆ. ಇದರದ್ದು ಅಪ್ರಾಕ್ಸಿಮೇಟ್ ಅಮೌಂಟ್ ಬಂದುಬಿಟ್ಟು twenty nine thousand or thirty thousand ತನಕ ಆಗಿದೆ. ಸೊ ಇದಾದಮೇಲೆ ಅಂಗಡಿನೆಲ್ಲ ನೋಡಿಕೊಂಡು ಯಾವ ಡಿಸೈನ್ ಬೇಕಾದ್ರೆ ನೋಡಿದ್ದೆ.